ಶರಾವತಿಯ ಪಂಪ್ಡ್ ಸ್ಟೋರೇಜ್ ಯೋಜನೆ ಅವೈಜ್ಞಾನಿಕ: ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ಹೊನಗೋಡು. ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ವಿದ್ಯುತ್ ನಿಗಮ ನಿಯಮಿತದ ಮೂಲಕ ಅನುಷ್ಠಾನಗೊಳಿಸಲು ಉದ್ದೇಶಿಸಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಈ ಭಾಗದ ರೈತರಿಗೆ ಬಹಳಷ್ಟು ತೊಂದರೆಗಳು ಉಂಟಾಗುತ್ತದೆ ಎಂದು ತಿಳಿಸಿದರು. ಗೇರುಸೊಪ್ಪೆ ಮತ್ತು ಲಿಂಗನಮಕ್ಕಿ ಜಲಾಶಯಗಳ ನಡುವೆ ಶರಾವತಿ ವನ್ಯಜೀವಿಧಾಮ ಅರಣ್ಯ ಪ್ರದೇಶದಲ್ಲಿ ನಡೆಯಲಿರುವ ಶರಾವತಿ ಪಂಪ್ಡ್ ಸ್ಟೋರೇಜ್ ವಿದ್ಯುತ್ ಉತ್ಪಾದನಾ ಯೋಜನೆ ಇಂದ ವಿದ್ಯುತ್ ಉತ್ಪಾದನೆ ಆದ ನಂತರ ಬೇರೆ ಬೇರೆ ನಗರಗಳಿಗೆ ತೆಗೆದುಕೊಂಡು ಹೋಗುವಾಗ ರೈತರ ಹೊಲಗದ್ದೆಗಳ ಮೇಲೆ ಹಾದು ಹೋಗಬೇಕಾಗುತ್ತದೆ. ಅಂತಹ ಸಂದರ್ಭದಲ್ಲಿ ಕೃಷಿ ಚಟುವಟಿಕೆಗಳಿಗೆ ಬಹಳಷ್ಟು ತೊಂದರೆ ಆಗುತ್ತದೆ ಎಂದು ತಿಳಿಸಿದರು. ಇಂದು ನಾವು ಜಿಲ್ಲಾ ಅಧಿಕಾರಿಗಳ ಗಮನಕ್ಕೆ ರೈತರ ಸಮಸ್ಯೆ ಹಾಗೂ ಸಾರ್ವಜನಿಕರ ಸಮಸ್ಯೆಗಳನ್ನು ತೆಗೆದುಕೊಂಡು ಹೋಗುತ್ತಿದ್ದೇವೆ ಎಂದು ಆನಂದಪುರ ಬಸ್ ನಿಲ್ದಾಣದ ಆವರಣದಲ್ಲಿ ಮಾತನಾಡಿದ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ರತ್ನಾಕರ ಹೊನಗೋಡು.
ಆನಂದಪುರ ಹೋಬಳಿಯ ಎಲ್ಲ ರೈತ ಮುಖಂಡರಿಗೂ ಸಹ ನಾನು ಸ್ವಾಗತ ಕೋರ್ತಾ, ಇವತ್ತಿನ ಏನು ಅಂದರೆ ಎಲ್ಲರೂ ಸೇರಿರೋ ವಿಷಯ ಅಂದರೆ, ಈ ಸಾಗರ ತಾಲೂಕು ತಳಕಲೆ ಅನ್ನಲ್ಲಿ ಒಂದು ಪಂಪ್ ಸ್ಟೋರ್ ಅಂದರೆ ಪಂಪ್ ಸ್ಟೋರೇಜ್ ಅಂತೇಳಿ ಒಂದು ಈ ವಿದ್ಯುತ್ ಉತ್ಪಾದನೆಗೆ ಒಂದು ಯೋಜನೆಯನ್ನು ರೂಪಿಸಿದೆ ರಾಜ್ಯ ಸರ್ಕಾರ. ಅದು ಏನು ಅಂದರೆ, ಈಗ ಜೋಗದಲ್ಲಿ 1400 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡ್ತಾರೆ. ಅದಕ್ಕೆ ಸುಮಾರು ಇಲ್ಲಿ ನಮ್ಮ ಅನಂತಪುರ ಹೋಬಳಿಯಲ್ಲೇ ಒಂದು 4 ಲೈನ್ ಹೋಗಿದ್ದಾವೆ, ದೊಡ್ಡ ಲೈನ್ ಬೆಂಗಳೂರಿಗೆ ಮತ್ತು ಭದ್ರಾವತಿ ಎಲ್ಲ. ಆ ಲೈನ್ ಹೋದಾಗಲೇ ಇಲ್ಲಿ ಅನೇಕ ಜನ ರೈತರ ಜಮೀನು ಹೋಗಿದೆ. ಅಲ್ಲಿ ಯಾವುದೇ ರೀತಿಯಲ್ಲಿ ದೀರ್ಘಾವಧಿ ಬೆಳೆ ಬೆಳೆಯೋಕೆ ಆಗಲ್ಲ. ಈಗ ಮತ್ತೆ ಪುನಃ ಇದನ್ನು ಮಾಡಿದರೆ ಮತ್ತೆ ಪುನಃ ಎಲ್ಲೋ ಒಂದು ಕಡೆ ಅಧಿಕಾರಿಗಳು ಇಲ್ಲೇ ನಮ್ಮ ಅನಂತಪುರ ಹೋಬಳಿ ಮೇಲೆ ಎಲ್ಲೋ ಒಂದು ಕಡೆ ಲೈನ್ ಎಸ್ಟಿಮೇಟ್ ಮಾಡಿದ್ದಾರೆ ಅಂತ ನಮಗೆ ಮಾಹಿತಿ ಇದೆ. ಆದರೆ ಅಧಿಕಾರಿಗಳು ಕೇಳಿದರೆ ಇಲ್ಲ ಇಲ್ಲ ನಾವು ಇನ್ನೂ ಲೈನ್ ಎಸ್ಟಿಮೇಟ್ ಮಾಡಿಲ್ಲ ಅಂತ. ಆದರೆ ಆಲ್ಮೋಸ್ಟು ಅದು ಮುಂಚೆ ಇಲ್ಲಿ ಲೈನ್ ಇರೋದ್ರಿಂದ ಮತ್ತೆ ಪುನಃ ಇದನ್ನು ಹೊಸ ಯೋಜನೆ ಮಾಡಿ ಒಂದು ವೇಳೆ ಅದು ಆದರೆ ಆ ಲೈನ್ನ ಇಲ್ಲೇ ನಮ್ಮ ಅನಂತಪುರ ಮೇಲೆ ಒಯ್ಯೋಂಥ ಸಂಭವ ಇದೆ. ಆ ಕಾರಣಕ್ಕೋಸ್ಕರ ಇವತ್ತು ನಾವು ಅಲ್ಲಿ DC ಅವರು ಮೀಟಿಂಗ್ ಕರೆದಿದ್ದಾರೆ. ಈ ಜನಾಭಿಪ್ರಾಯದ ಬಗ್ಗೆ, ರೈತರು ಮತ್ತು ಜನಾಭಿಪ್ರಾಯದ ನಮ್ಮ ಅನಂತಪುರ ಹೋಬಳಿಯಿಂದ ನಾವೆಲ್ಲ ರೈತ ಮುಖಂಡರೆಲ್ಲರೂ ಇವತ್ತು ಹೋಗಿ ಯಾವುದೇ ಕಾರಣಕ್ಕೂ ಸರ್ಕಾರಕ್ಕೆ ನಾವು ಗಮನಕ್ಕೆ ತರೋದೇನು ಅಂದರೆ, ನಮ್ಮ ಈ ಅನಂತಪುರ ಹೋಬಳಿಯಲ್ಲಿ ಯಾವ ಕಾರಣಕ್ಕೂ ಲೈನ್ಗಳನ್ನ ಎಸ್ಟಿಮೇಟ್ ಮಾಡಬಾರ್ದು ಮತ್ತು ಹೋಗೋಕ್ಕೆ ನಾವು ಬಿಡಲ್ಲ ಅಂತ. ಈಗ ಹಿಂದೆ ಹೋಗಿರೋಂಥ ರೈತರಿಗೆ ಅನ್ಯಾಯ ಆಗಿದೆ, ಮತ್ತೆ ಪುನಃ ಪರಿವರ್ತನೆ ಆಗಬಾರ್ದು ಅನ್ನೋದಕ್ಕೆ ನಾವು ಅದು ಮನವಿ ಕೊಡೋಕ್ಕೆ ಹೋಗೋದು. ಮತ್ತು ಆ ಯೋಜನೆನೇ ಎಲ್ಲ ಒಂದು ಕಡೆ ಅವೈಜ್ಞಾನಿಕವಾಗಿ ಇದೆ, ಅವೈಜ್ಞಾನಿಕವಾಗಿ ಇದೆ. ಯಾಕೆಂದರೆ ಅಲ್ಲಿ 2000 ಮೆಗಾವ್ಯಾಟ್ ವಿದ್ಯುತ್ ಉತ್ಪಾದನೆ ಮಾಡಿದ್ರೆ ಅದನ್ನು ನೀರು ಪಂಪ್ ಮಾಡಿ ಮತ್ತೆ ಮೇಲೆ ಹಾಕೋಕ್ಕೆ 2000 ಮೆಗಾವ್ಯಾಟ್ ವಿದ್ಯುತ್ ಬೇಕು ಅಂತಾರೆ. ಅದನ್ನು ಅಧಿಕಾರಿಗಳಿಗೆ ನಾವು ಗಮನಕ್ಕೆ ತಂದರೆ ಅವರು ಹೇಳೋದು ಏನು ಅಂದರೆ, ಇಲ್ಲ ಹಗಲೇ ಕರೆಂಟ್ ಉಳಿತದಲ್ಲ, ಆ ನೀರಲ್ಲಿ ನಾವು ಆ ಕರೆಂಟಲ್ಲಿ ನೀರು ಎತ್ತಾಕ್ತೀವಿ ಅಂತ. ಆ ಕರೆಂಟೇ ಇವತ್ತು ಹಗಲೇ ರೈತರಿಗೆ 3 ಫೇಸ್ ಕೊಟ್ಟು ಸಂಜೆ 3 ಫೇಸ್ ಕಟ್ ಮಾಡಿ ಊರಿಗೆ ಕೊಟ್ಟರೆ ಸಾಕು ಲೈಟಿಗೆ. ಎಲ್ಲೋ ಒಂದು ಕಡೆ ಈ ಸ್ಕೀಮ್ ಹೆಂಗೆ ಅಂದರೆ ದುಡ್ಡು ಹೊಡೆಯೋಂಥ ಸ್ಕೀಮು ಮತ್ತು ಸುಮ್ಮನೆ ರೈತರಿಗೆ ತೊಂದರೆ ಕೊಡೋ ಅಂಥ ಸ್ಕೀಮು ಅದಾಗಿದೆ. ಅದಕ್ಕಾಗಿ ಆ ಸ್ಕೀಮಿನ ವಿರುದ್ಧನೇ ಹೋರಾಟ ಮಾಡೋದು ಮತ್ತು ಇಲ್ಲಿ ಲೈನ್ಗಳು ಆಗಬಾರ್ದು ಅಂತ ನಮ್ಮೆಲ್ಲರ ಮುಖಂಡರ ಅಭಿಪ್ರಾಯ. ಅದ್ರ ವಿರುದ್ಧನೇ ಇವತ್ತು ನಾವು ಮುಂದಿನ ದಿನಗಳಲ್ಲಿ ಒಂದು ದೊಡ್ಡ ಹೋರಾಟನ ರೂಪಿಸ್ತೀವಿ. ಆದರೆ ಈಗ ಪ್ರಾರಂಭ ಹಂತದಲ್ಲಿ ನಾವು ಸರ್ಕಾರಕ್ಕೆ ಏನು ಬೇಕು, ನಮ್ಮ ಹಾಲಪ್ಪನವರ ನಾಯಕತ್ವದಲ್ಲಿ, ಅವ್ರ ನೇತೃತ್ವದಲ್ಲಿ, ಅವರು ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ನಾವು ಮನವಿ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಯಡಳ್ಳಿ ಗ್ರಾಮ ಪಂಚಾಯತ್ ಉಪ ಅಧ್ಯಕ್ಷರಾದ ಗಣಪತಿ ಇರುವಕ್ಕಿ, ಮ್ಯಾಮ್ಕೋಸ್ ನಿರ್ದೇಶಕರಾದ ಭರ್ಮಪ್ಪ, ಯಡಳ್ಳಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಗಣಪತಿ, ಗ್ರಾಮ ಪಂಚಾಯತ್ ಸದಸ್ಯರಾದ ನಟರಾಜ್, ಶಿವಾನಂದ್ ಹಾಗೂ ಗೌತಮಪುರ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರಾದ ಅಶೋಕ್, ಸದಸ್ಯರಾದ ಪರಮೇಶ್, ಪ್ರಮುಖರಾದ ಶಾಂತಕುಮಾರ್, ಧನ್ರಾಜ್, ನಾಗರಾಜ್ ದಾಸ್ಕೊಪ್ಪ, ಪಟೇಲ್ ರೇವಪ್ಪ, ರೈತ ಸಂಘದ ರೇವಪ್ಪ ಹೊಸಕೊಪ್ಪ, ದೇವು ಎಡೆಹಳ್ಳಿ, ಚೌಡಪ್ಪ, ವಜ್ರಮಣಿ, ಗಂಗಾಧರಪ್ಪ ಗೌಡರು, ಶ್ರೀನಿವಾಸ್ ಇನ್ನಿತರರು ಉಪಸ್ಥಿತರಿದ್ದರು.